ಎಲ್ಲರಿಗೂ ನಮಸ್ಕಾರ. ನಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಶಾಶ್ವತವಾಗಿ ನೆಲೆಸಲು ಇಂದೇ ಈ ಬದಲಾವಣೆಗಳನ್ನು ಮಾಡಿ. ಬಡತನವೆಂಬುದು ನಮ್ಮ ಸೋಮಾರಿತನದಿಂದ ಮಾತ್ರವಲ್ಲ, ನಾವು ಮಾಡುವ ಕೆಲವೊಂದು ತಪ್ಪುಗಳಿಂದಲೂ ಬಡತನ ಬರುತ್ತದೆ. ಬಡತನವನ್ನು ಯಾರೂ ಇಷ್ಟಪಡುವುದಿಲ್ಲವಾದರೂ ನಾವು ಮಾಡುವ ಈ ಎಲ್ಲ ತಪ್ಪುಗಳು ನಮ್ಮನ್ನು ಬಡವರನ್ನಾಗಿ ಮಾಡುತ್ತದೆ. ಹಣದ ಸಂಕಷ್ಟವನ್ನು ಎದುರಿಸುವಂತೆ ಮಾಡುತ್ತದೆ. ನಾವು ಎಷ್ಟೇ ಹಣವನ್ನು ಸಂಪಾದಿಸಿದರೂ ಈ ಎಲ್ಲ ತಪ್ಪುಗಳಿಂದ ಆ ಹಣವೆಲ್ಲ ದುಡಿದು ಕೂಡ ವ್ಯರ್ಥವೆನಿಸಿಕೊಳ್ಳುತ್ತದೆ. ಎಂತಹ ತಪ್ಪುಗಳು ನಮಗೆ ತಿಳಿದು ಅಥವಾ ತಿಳಿಯದೆಯೋ ಆಗಿರಬಹುದು. ನಾವು ಮಾಡುವ ಯಾವೆಲ್ಲ ತಪ್ಪುಗಳಿಂದ ಬಡತನ ಬರುತ್ತದೆ ಎಂಬುದನ್ನು ತಿಳಿಯೋಣ. ಮೊದಲನೇದು, ಮುಸ್ಸಂಜೆ ಸಮಯದಲ್ಲಿ ಮನೆಯನ್ನು ಕತ್ತಲಾಗಿ ಇಟ್ಟುಕೊಳ್ಳುವುದು. ಇದರಿಂದ ಮನೆಯಲ್ಲಿ ನಕಾರಾತ್ಮಕತೆ, ಬಡತನ ನೆಲೆಯಾಗುತ್ತದೆ. ಮುಸ್ಸಂಜೆಯಾಗುತ್ತಿದ್ದಂತೆ ಮನೆಯಲ್ಲಿ ದೀಪವನ್ನು ಬೆಳಗಿಸಬೇಕು. ಮನೆಯ ಹೊರಗೆ ತುಳಸಿಯ ಬಳಿ ದೀಪವನ್ನು ಹಚ್ಚಿಡಬೇಕು. ನಮ್ಮ ಹಿರಿಯರು ಮುರಿದ ಅಥವಾ ತುಂಡಾದ ಬಾಚಣಿಕೆಯಿಂದ ತಲೆಯನ್ನು ಬಾಚಿಕೊಳ್ಳಬಾರದು ಎಂದು ಹೇಳಿದ್ದಾರೆ. ಅದರಲ್ಲೂ ಸುಮಂಗಲಿಯರಂತೂ ಇಂತಹ ತಪ್ಪುಗಳನ್ನು ಮಾಡಲೇಬಾರದು. ಮನೆಯಲ್ಲಿ ಪದೇ ಪದೇ ಕಲಹಗಳು, ಕುಟುಂಬ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳು ಇರುವುದು ಲಕ್ಷ್ಮೀದೇವಿ ಶಾಂತವಾದ ಮನೆಯಲ್ಲಿ, ಸಾಮರಸ್ಯ ಇರುವ ಮನೆಯಲ್ಲಿ ನೆಲೆಸಲು ಬಯಸುತ್ತಾಳೆ. ಪ್ರತಿನಿತ್ಯ ನಾವು ಸ್ನಾನ ಮಾಡುವುದರಿಂದ ನಮ್ಮ ದೇಹ ಮಾತ್ರವಲ್ಲ, ಮನಸ್ಸು ಕೂಡ ಹೊಸ ಚೈತನ್ಯವನ್ನು ಪಡೆದುಕೊಳ್ಳುತ್ತದೆ. ಲಕ್ಷ್ಮೀದೇವಿಯು ಯಾವ ವ್ಯಕ್ತಿ ಶುದ್ಧನಾಗಿರುತ್ತಾನೆ, ಸ್ವಚ್ಛವಾಗಿರುತ್ತಾನೋ ಅವನಿಗೆ ಧನ ಸಂಪತ್ತನ್ನು ಕರುಣಿಸಲು ಬಯಸುತ್ತಾಳೆ. ಪದೇ ಪದೇ ನಿಮ್ಮ ಹಲ್ಲುಗಳನ್ನು ನೀವೇ ಕಚ್ಚಿಕೊಳ್ಳುವುದು, ತುಟಿಗಳನ್ನು ಕಚ್ಚಿಕೊಳ್ಳುವುದರಿಂದ ದಾರಿದ್ರ್ಯ ಬರುತ್ತದೆ. ಕೊಳಕು ಹಾಗೂ ಹರಿದ ಬಟ್ಟೆಯನ್ನು ಧರಿಸುವುದರಿಂದಲೂ ಹಣದ ಸಮಸ್ಯೆ, ದಾರಿದ್ರ್ಯ ನಮ್ಮನ್ನು ಸೇರಿಕೊಳ್ಳುತ್ತದೆ. ಯಾವಾಗಲೂ ನಾವು ಶುದ್ಧವಾದ ಬಟ್ಟೆಯನ್ನು ಧರಿಸಬೇಕು. ಹೊಸ ಬಟ್ಟೆಯನ್ನು ಪ್ರತಿನಿತ್ಯವೂ ಧರಿಸಲು ಸಾಧ್ಯವಿಲ್ಲ, ಆದರೆ ಶುಚಿಗೊಳಿಸಿದ ಬಟ್ಟೆಯನ್ನು ಧರಿಸಬಹುದು. ಮನೆಯ ಮುಖ್ಯದ್ವಾರದ ಬಳಿ ಚಪ್ಪಲಿಯನ್ನು ಮನ ಬಂದಂತೆ ಎಸೆಯುವುದು. ಯಾವಾಗಲೂ ನಾವು ಹೊರಗಿನಿಂದ ಮನೆಗೆ ಬಂದಾಗ ಚಪ್ಪಲಿಗಳನ್ನು ಅಥವಾ ಶೂಗಳನ್ನು ಮನೆಯ ಮುಖ್ಯದ್ವಾರದಿಂದ ಒಂದಿಷ್ಟು ದೂರ ಇಟ್ಟು ಬರಬೇಕು. ಯಾಕೆಂದರೆ ಲಕ್ಷ್ಮೀದೇವಿಯು ಮನೆಯ ಮುಖ್ಯದ್ವಾರದ ಮೂಲಕ ನಿಮ್ಮ ಮನೆಯನ್ನು ಪ್ರವೇಶಿಸುತ್ತಾಳೆ.
ಪ್ರತಿನಿತ್ಯವೂ ನಾವು ದೇವರ ಪೂಜೆಯನ್ನು ಮಾಡುವ ರೂಢಿಯನ್ನು ಬೆಳೆಸಿಕೊಂಡಿರುತ್ತೇವೆ. ದೇವರ ಪೂಜೆಯನ್ನು ಮಾಡಿದರೆ ಸಾಲದು, ಇದರೊಂದಿಗೆ ನಾವು ಪ್ರತಿನಿತ್ಯವೂ ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲಿ ದೇವರಿಗೆ ದೀಪವನ್ನು ಹಚ್ಚಿಡಬೇಕು. ಪ್ರತಿನಿತ್ಯ ದೇವರಿಗೆ ಪೂಜೆಯನ್ನು ಮಾಡದೇ ಇರುವಂತಹ ಮನೆಯಲ್ಲಿ ನಕಾರಾತ್ಮಕ ತುಂಬಿಕೊಂಡಿರುತ್ತದೆ. ಯಾವ ಮನೆಯಲ್ಲಿ ಕಾಲಕಾಲಕ್ಕೆ ದೇವರಿಗೆ ಪೂಜೆ ಪುನಸ್ಕಾರಗಳು ನಡೆಯುತ್ತಿರುತ್ತದೆಯೋ ಅಂತಹ ಮನೆಯಲ್ಲಿ ಲಕ್ಷ್ಮೀದೇವಿ ವಾಸವಾಗಿರುತ್ತಾಳೆ. ಮುಸ್ಸಂಜೆ ಸಮಯದಲ್ಲಿ ಉಪ್ಪು, ಮೊಸರು ಇತ್ಯಾದಿ ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದರಿಂದ ಮನೆಗೆ ದಾರಿದ್ರ್ಯ ಬರುತ್ತದೆ. ಮುರಿದು ಹೋದ ಕನ್ನಡಿಯಲ್ಲಿ ಮುಖವನ್ನು ನೋಡುವುದು, ಮನೆಯಲ್ಲಿ ಕನ್ನಡಿ ಒಡೆದಿದ್ದರೆ ಅದನ್ನು ಮೊದಲು ಮನೆಯಿಂದ ಹೊರಗೆ ಹಾಕಬೇಕು. ಇನ್ನು ಕೆಲವೊಂದು ಮನೆಯ ಮಹಿಳೆಯರಿಗೆ ಅಡುಗೆ ಮಾಡುವಾಗ ತಲೆ ಬಾಚುವ ಕೆಟ್ಟ ಅಭ್ಯಾಸವಿರುತ್ತದೆ. ಇದು ನಾವು ತಾಯಿ ಅನ್ನಪೂರ್ಣೇಶ್ವರಿಗೆ ಮಾಡುವ ಅವಮಾನದ ರೂಪವಾಗಿದೆ. ಮನೆಯ ಸದಸ್ಯರು ಸೂರ್ಯೋದಯಕ್ಕೂ ಮುನ್ನ ಅಥವಾ ಸೂರ್ಯೋದಯದ ಸಮಯದಲ್ಲಿ ಹಾಸಿಗೆಯಿಂದ ಏಳಬೇಕು ಹಾಗೂ ಸೂರ್ಯಾಸ್ತದ ಸಮಯದಲ್ಲಿ ಮಲಗಬಾರದು. ದೇವರ ಫೋಟೋ ಅಥವಾ ವಿಗ್ರಹದ ಮುಂದೆ ಕಾಲಿನ ಮೇಲೆ ಕಾಲು ಹಾಕಿಕೊಂಡು ಕುಳಿತು ಕಾಲನ್ನು ಅಲುಗಾಡಿಸುವುದರಿಂದಲೂ ದಾರಿದ್ರ್ಯ ಬರುತ್ತದೆ. ಮನೆಯಲ್ಲಿ ಕುಡಿಯುವ ನೀರಿನ ಪಾತ್ರೆಗಳನ್ನು ಮುಚ್ಚಿಡಬೇಕು. ನೀರಿನ ಪಾತ್ರೆಗಳನ್ನು ತೆರೆದಿಡುವುದರಿಂದ ಆ ನೀರಿನಲ್ಲಿ ನಕಾರಾತ್ಮಕ ಶಕ್ತಿಗಳು ಬಂದು ಸೇರಿಕೊಳ್ಳಬಹುದು. ಪ್ರತಿನಿತ್ಯವೂ ಹೊಸ್ತಿಲ ಪೂಜೆಯನ್ನು ತಪ್ಪದೆ ಮಾಡಬೇಕು. ಯಾಕೆಂದರೆ ಹೊಸ್ತಿಲ ಮೇಲೆ ಮಹಾಲಕ್ಷ್ಮಿ ಮತ್ತು ದರಿದ್ರ ಲಕ್ಷ್ಮಿ ಇಬ್ಬರು ನೆಲೆಸುತ್ತಾರೆ. ಅಂತಹ ಸಮಯದಲ್ಲಿ ಹೊಸ್ತಿಲನ್ನು ಗೌರವಿಸದೇ ಇದ್ದರೆ ದರಿದ್ರ ಲಕ್ಷ್ಮಿಯು ನಿಮ್ಮ ಮನೆಯನ್ನು ಪ್ರವೇಶಿಸುತ್ತಾಳೆ. ಕೆಲವೊಂದು ಮನೆಗಳಲ್ಲಿ ಬಾತ್ರೂಮ್ ಬಾಗಿಲನ್ನು ತೆರೆದು ಇಡಲಾಗುತ್ತದೆ. ಇಂತಹ ತಪ್ಪನ್ನು ಮಾಡಬೇಡಿ. ಬಾತ್ರೂಮ್ ಬಳಸಿದ ನಂತರ ಅದನ್ನು ಸ್ವಚ್ಛಗೊಳಿಸಿ ಬಾಗಿಲನ್ನು ಹಾಕಿಡಬೇಕು. ಮನೆಯ ಸ್ತ್ರೀಯರ ಕಣ್ಣಿನಲ್ಲಿ ನೀರು ಹಾಕಿಸದಿರಿ. ಯಾವ ಮನೆಯಲ್ಲಿ ಸ್ತ್ರೀಯು ಅಥವಾ ಮಹಿಳೆ ಕಣ್ಣೀರನ್ನು ಹಾಕುತ್ತಿರುತ್ತಾಳೋ ಆ ಮನೆ ಉದ್ಧಾರವಾಗುವ ಸಾಧ್ಯತೆಯೇ ಇರುವುದಿಲ್ಲ. ವಿನಾಕಾರಣ ನಾವು ಮನೆಯಲ್ಲಿ ನೀರನ್ನು ವ್ಯರ್ಥ ಮಾಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಕೆಲವೊಮ್ಮೆ ಯಾವುದೋ ಕಾರಣದಿಂದ ನೀರಿನ ಟ್ಯಾಪ್ ಹಾಳಾಗಿ ಅದರಿಂದ ನೀರು ತೊಟ್ಟುತ್ತಿರುತ್ತದೆ. ಇದರ ಬಗ್ಗೆ ಹೆಚ್ಚಾಗಿ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಆದರೆ ಮನೆಯಲ್ಲಿ ನೀರಿನ ಟ್ಯಾಪ್ಗಳಿಂದ ನೀರು ಹನಿ ಹನಿಯಾಗಿ ವ್ಯರ್ಥವಾದಂತೆ ನಮ್ಮಲ್ಲಿನ ಹಣವೂ ಕೂಡ ಸ್ವಲ್ಪ ಸ್ವಲ್ಪವೇ ವ್ಯರ್ಥವಾಗುತ್ತದೆ. ಮನೆಯಲ್ಲಿ ಯಾವಾಗಲೂ ಅರಿಶಿನ, ಕುಂಕುಮ ಮತ್ತು ಉಪ್ಪು ಸೇರಿದಂತೆ ಅಡುಗೆ ಮನೆಯಲ್ಲಿ ಡಬ್ಬಗಳು ಖಾಲಿಯಾಗದಂತೆ ನೋಡಿಕೊಳ್ಳಿ. ಡಬ್ಬಗಳು ಖಾಲಿಯಾಗುತ್ತಿದ್ದಂತೆ ಅದರಲ್ಲಿ ಏನನ್ನಾದರೂ ತುಂಬಿಸಿ ಇಡಿ, ಖಾಲಿ ಇಡಬೇಡಿ. ವಿಶೇಷವಾದ ದೇವರ ಪೂಜೆಯನ್ನು ನೀವು ಮಾಡುತ್ತಿದ್ದರೆ ಪೂಜಿಸುವ ಮೊದಲು ಯಾವಾಗಲೂ ಒಂದು ನಿರ್ಣಯವನ್ನು ತೆಗೆದುಕೊಂಡು ನಂತರ ಪೂಜೆಯನ್ನು ಪ್ರಾರಂಭಿಸಿ. ನಿರ್ಣಯದೊಂದಿಗೆ ದೇವರ ಪೂಜೆಯನ್ನು ಮಾಡುವುದರಿಂದ ಆ ಪೂಜೆಯ ನಿಮಗೆ ಫಲಿಸುತ್ತದೆ ಮತ್ತು ನಿರ್ಣಯವು ಯಾವುದೇ ಅಡೆತಡೆಗಳಿಲ್ಲದೆ ಪೂರ್ಣಗೊಳ್ಳುತ್ತದೆ. ನಾವು ದೇವರ ಪೂಜೆಯನ್ನು ಮಾಡುವಾಗ ಗಂಟೆ ಆರತಿಯನ್ನು ತಪ್ಪಾದ ಕೈಗಳಲ್ಲಿ ಹಿಡಿದು ದೇವರ ಪೂಜೆಯನ್ನು ಮಾಡುತ್ತೇವೆ. ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಬಲಗೈಯಲ್ಲಿ ಗಂಟೆ, ಧೂಪ ಮತ್ತು ದೀಪವನ್ನು ಹಿಡಿದುಕೊಂಡು ಪೂಜೆಯನ್ನು ಮಾಡಬೇಕು. ಎಡಗೈಯಲ್ಲಿ ಗಂಟೆ, ಧೂಪ, ದೀಪವನ್ನು ಹಿಡಿದುಕೊಂಡು ಪೂಜೆಯನ್ನು ಮಾಡಬಾರದು. ಮನೆಯಲ್ಲಿ ನೀವು ಈ ತಪ್ಪುಗಳನ್ನು ಮಾಡುವುದರಿಂದ ಮನೆಗೆ ದಾರಿದ್ರ್ಯ ಬರುತ್ತದೆ. ಮನೆಯ ಸದಸ್ಯರು ಹಣಕಾಸಿನ ಸಮಸ್ಯೆಗಳನ್ನು, ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಸಾಧ್ಯವಾದಷ್ಟು ನಿಮ್ಮಿಂದ ಈ ತಪ್ಪುಗಳು ಆಗದಂತೆ ನೋಡಿಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.